ಪ್ರಪಂಚದಲ್ಲಿ ಸುಂದರವಾಗಿರುವ ವ್ಯಕ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಡಿ, ಬದಲಾಗಿ ನಿಮ್ಮ ಪ್ರಪಂಚವನ್ನು ಸುಂದರವಾಗಿ ಬದಲಾಯಿಸುವ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ಬೇಕಾಗಿರುವುದಕ್ಕಾಗಿ ಶ್ರಮಪಡುವುದು ಬಿಟ್ಟು ಕಳೆದುಕೊಂಡಕ್ಕಾಗಿ ಪರಿತಪಿಸುವುದು ಮೂರ್ಖತನವೆನಿಸುತ್ತದೆ. ನೀರಿನಲ್ಲಿ ಬಿದ್ದ ಪ್ರತಿಯೊಬ್ಬರೂ ಸಾಯುವುದಿಲ್ಲ, ಕೇವಲ ಈಜು ಬರದವರು ಮಾತ್ರವೇ ಸಾಯುವವರು. ಹಾಗೆ ಸಮಸ್ಯೆ ಇರುವ ಪ್ರತಿಯೊಬ್ಬರೂ ಹತಾಶೆಗೊಳ್ಳುವುದಿಲ್ಲ, ಪರಿಷ್ಕಾರಕ್ಕಾಗಿ ಪ್ರಯತ್ನಿಸಿದವರು ಮಾತ್ರ ಹತಾಶೆಗೊಳ್ಳುವವರು. ಕಾಲ ಅನ್ನುವುದು ನದಿಯಲ್ಲಿನ ಪ್ರವಾಹದ ಹಾಗೆ, ಒಂದು ಬಾರಿ ಸ್ಪರ್ಶಿಸಿದ ನೀರನ್ನು ಎರಡನೇ ಬಾರಿ ಸ್ಪರ್ಶಿಸಲು ಆಗುವುದಿಲ್ಲ, ಏಕೆಂದರೆ ಅದು ಯಾರಿಗಾಗಿಯೂ ಕಾಯುವುದಿಲ್ಲ. ಹಾಗೆ ಕಾಲವೂ ಸಹ ಒಂದು ಕ್ಷಣವೂ ಯಾರಿಗಾಗಿಯೂ ಕಾಯುವುದಿಲ್ಲ. ಹೇಗೆ ಹರಿಯುವ ನೀರನ್ನು ಎರಡನೇ ಬಾರಿ ಸ್ಪರ್ಶಿಸಲು ಸಾಧ್ಯವಿಲ್ಲವೋ ಹಾಗೆ ಕಳೆದ ಕಾಲವನ್ನು ಕೂಡ ಮರಳಿ ಪಡೆಯಲು ಸಾಧ್ಯವಿಲ್ಲ. ಸಮಯಕ್ಕಿಂತ ಮೌಲ್ಯವಾದದ್ದು ಯಾವುದಿದೆ? ಸಮಯವನ್ನು ಸದುಪಯೋಗಪಡಿಸುವ ವ್ಯಕ್ತಿ ಜೀವನದಲ್ಲಿ ಉತ್ತುಂಗ ಸ್ಥಾನವನ್ನು ಏರಲು ಸಾಧ್ಯ. ನಾವು ಆರಂಭಿಸಿದ ಕೆಲಸ ಒಳ್ಳೆಯದು ಅನ್ನುವ ನಂಬಿಕೆ ನಮಗಿದ್ದಾಗ ಅಡ್ಡಿ ಆತಂಕಗಳು ಎಷ್ಟೇ ಎದುರಾದರೂ ನಿರ್ಲಕ್ಷಿಸಿ ಮುಂದಕ್ಕೆ ಹೋಗುತ್ತಿರಬೇಕು. ಈ ಜೀವನ ನಿನ್ನದು, ಯಾರು ನಿನ್ನೊಂದಿಗೆ ಬಂದರೂ ಬರದಿದ್ದರೂ ನಿನ್ನ ಜೀವನ ಪ್ರಯಾಣವನ್ನು ನಿಲ್ಲಿಸಬೇಡ. ಕಬ್ಬಿಣವನ್ನು ಯಾರು ಕೂಡ ನಾಶ ಮಾಡಲು ಆಗುವುದಿಲ್ಲ, ಆದರೆ ಅದಕ್ಕೆ ಹಿಡಿದ ತುಕ್ಕೆ ಅದನ್ನು ನಾಶ ಮಾಡುತ್ತದೆ. ಹಾಗೆ ಮನುಷ್ಯನನ್ನು ಕೂಡ ಆತನ ಒಂದು ಅಹಂಕಾರ ಮತ್ತು ಕೇಡು ಆಲೋಚನೆಗಳೇ ಅವನನ್ನು ನಾಶ ಮಾಡುತ್ತದೆ. ಕೆಲವರಿಗೆ ವ್ಯಕ್ತಿಗಳ ಬಾಂಧವ್ಯ ಅರ್ಥ ಆಗುವುದಿಲ್ಲ, ಕೆಲವು ಬಾರಿ ಒಂದು ಸಣ್ಣ ನೋಟದಲ್ಲೇ ತಿಳಿಯುತ್ತದೆ ಇತರರ ಮನಸ್ಸಿನಲ್ಲಿನ ನಮ್ಮ ಸ್ಥಾನ ಏನು ಎಂದು. ನಾವು ಕತ್ತಿಯನ್ನು ಎಷ್ಟು ಗಟ್ಟಿಯಾಗಿ ಹಿಡಿದುಕೊಂಡರೆ ಅಷ್ಟು ರಕ್ತ ಚಿಮ್ಮುತ್ತದೆ. ಹಾಗೆ ಕೆಲವು ಬಾಂಧವ್ಯಗಳನ್ನು ಎಷ್ಟು ಹೆಚ್ಚು ಪ್ರೇಮ ತೋರಿಸಿದರೆ ಅಷ್ಟು ದುಃಖ ಪಡಬೇಕಾಗುತ್ತದೆ. ದಿನಗಳು ಯಾವಾಗಲೂ ಒಂದೇ ರೀತಿ ಇರುತ್ತವೆ ಎಂದು ಭಾವಿಸುತ್ತೇವೆ, ಆದರೆ ನಂಬಿದ ಮನುಷ್ಯನ ಇನ್ನೊಂದು ಮುಖ ಕಾಣಿಸಿಕೊಂಡಾಗ ಕಾಲವು ಹೊಸದಾಗಿ ಕಾಣಿಸಲು ಆರಂಭವಾಗುತ್ತದೆ. ನಮ್ಮ ಜೀವನದಲ್ಲಿ ಕೆಲವು ಪರಿಸ್ಥಿತಿಗಳು ಇಷ್ಟವಿರಲಿ ಇಲ್ಲದಿರಲಿ ವಾಸ್ತವವನ್ನು ಸ್ವೀಕರಿಸಲೇಬೇಕು. ಏಕೆಂದರೆ ನಾವು ಊಹೆಯಲ್ಲಿ ವ್ಯವಹರಿಸಿದರೂ ವಾಸ್ತವಕ್ಕೆ ಬರಲೇಬೇಕು. ಒಬ್ಬರನ್ನು ಅಪಾರ್ಥ ಮಾಡಿಕೊಳ್ಳುವ ಶ್ರದ್ಧೆ ಅರ್ಥ ಮಾಡಿಕೊಳ್ಳುವುದರಲ್ಲಿದ್ದರೆ ಬಾಂಧವ್ಯಗಳು ಯಾವತ್ತೂ ದೂರ ಆಗುವುದಿಲ್ಲ. ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನೆನಪಿಟ್ಟುಕೊಳ್ಳಿ, ನೀವು ಕಷ್ಟಪಡುವುದರಲ್ಲಿ ನಿಮ್ಮ ಔನ್ನತ್ಯವಿರುತ್ತದೆ, ಆದರೆ ನೀವು ಮೋಸ ಮಾಡುವುದರಲ್ಲಿ ನಿಮ್ಮ ಪತನವಿರುತ್ತದೆ. ಸಂಸ್ಕಾರ ಇರುವ ಯಾರು ಕೂಡ ಇತರರನ್ನು ಅಗೌರವಪಡಿಸುವ ಹಾಗೆ ವ್ಯವಹರಿಸುವುದಿಲ್ಲ. ನಿನ್ನ ಕೈಯಲ್ಲಿರುವ ಹಣ ಮತ್ತು ಬಾಯಿಂದ ಬರುವ ಮಾತು ಎರಡೂ ಬಹಳ ಮುಖ್ಯವಾಗಿರುವವು.
ಎರಡನ್ನೂ ಮಿತವಾಗಿ ಬಳಸಿದರೆ ನಿನಗೂ ಬೆಲೆ ಇರುತ್ತದೆ. ನಾವು ಮಾಡುವ ಕೆಲಸದಲ್ಲಿ ಪ್ರತಿ ಬಾರಿಯೂ ಸಂತೋಷ ಸಿಗದೇ ಇರಬಹುದು. ಆದರೆ ಅಸಲಿಗೆ ಕೆಲಸವೇ ಇಲ್ಲದಿದ್ದರೆ ಸಂತೋಷ ಅನ್ನುವುದೇ ಇರುವುದಿಲ್ಲ. ಹಣದ ಬೆಲೆ, ಬೆವರಿನ ಬೆಲೆ ಮತ್ತು ಜೀವನದ ಬೆಲೆ ತಿಳಿದವರು ಇತರರ ಸಂಪತ್ತಿಗೆ ಕೈ ಹಾಕುವುದಿಲ್ಲ. ನಾವು ಗೊತ್ತಿದ್ದು ಮಾಡಿದರೂ ಗೊತ್ತಿಲ್ಲದೆ ಮಾಡಿದರೂ ಮಾಡಿದ ಕರ್ಮ ಫಲಿತ ಅನುಭವಿಸದೆ ಇರಲು ಸಾಧ್ಯವಿಲ್ಲ. ಹಣ ಇರುವಷ್ಟು ದಿನ ಕೆಲವರ ಕಣ್ಣುಗಳು ತಲೆಯ ಮೇಲಿರುತ್ತವೆ. ಆಗ ಅವರಿಗೆ ನಾವು ಕಾಣಿಸುವುದಿಲ್ಲ. ಆದರೆ ಯಾವುದೋ ಒಂದು ದಿನ ಕಾಲವೇ ಅವರ ಕಣ್ಣುಗಳನ್ನು ಕೆಳಗಿಳಿಸುತ್ತದೆ. ಅದರಿಂದ ಹಣ, ಅಧಿಕಾರ ಇದೆ ಎಂದು ದರ್ಪದಿಂದ ತಿರುಗಬೇಡಿ. ಹಣ ಇರಲಿ ಇಲ್ಲದಿರಲಿ ಒಂದೇ ರೀತಿಯಲ್ಲಿರಲು ಪ್ರಯತ್ನಿಸಿ ಅಷ್ಟೇ. ನೀವು ನಲವತ್ತು ವರ್ಷವಾದರೂ ನೀವು ಹಣಕ್ಕಾಗಿ ಪರಿತಪಿಸುತ್ತಿದ್ದರೆ ನೀವು ಇನ್ನಷ್ಟು ಕುಪಿತಗೊಳ್ಳುವಿರಿ. ಅದರ ಬದಲಾಗಿ ಈಗಲೂ ನೀವು ಹಣವನ್ನು ಸಂಪಾದಿಸುವುದಕ್ಕೆ ಅವಕಾಶ ಇರುತ್ತದೆ. ಹಣ ಸಂಪಾದಿಸುವುದಕ್ಕೆ ವಯಸ್ಸಿಗಿಂತ ಮನಸ್ಸಿನ ಅಗತ್ಯ ಇದೆ. ಮನಸ್ಸಿನಲ್ಲಿ ದೃಢತೆಯಿಂದ ನಿರ್ಧರಿಸಿ ಮುನ್ನುಗ್ಗಿ. ಶ್ರೀರಾಮನಂತವರಿಗೆ ಹನುಮನ ಅವಶ್ಯಕತೆ ಬಂತು, ಇನ್ನು ನಾವು ಮನುಷ್ಯರೆಷ್ಟು? ನಮಗೆ ಯಾರ ಅವಶ್ಯಕತೆಯೂ ಇಲ್ಲ ಎಂದು ದರ್ಪ ಮೆರೆಯಬೇಡಿ. ಕಾಲ ಬಹಳ ಶಕ್ತಿಕರವಾಗಿರುವುದು. ಧೈರ್ಯದಿಂದಿರಿ, ಶಾಂತಿಯಿಂದಿರಿ, ಸಮಾಧಾನದಿಂದಿರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತದೆ.